ಚರಣಾದಿ ಕಾಮ
ಗೋಮಟೇಶ.
ಗೋಮಟೇಶ ನಮಃ ಗೋಮಟೇಶ.
ಬಾಹುಬಲಿ ಪ್ರಭು ಗೋಮಟೇಶ.
ಗೋಮಟೇಶ ನಮಃ ಗೋಮಟೇಶ.
ಬಾಹುಬಲಿ ಪ್ರಭು ಗೋಮಟೇಶ.
ಬನ್ನಿರಿ ಬ್ರಾಹ್ಮಿ ಸುಂದರಿ ಭರತ ಬಾಹುಬಲಿ ಬರ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ರಿ. ಇನ್ನು ನೋಡ್ರಿ, ಬಿಳಿ ಸೀರೆ ಮಹಿಳಾ ಮಂಡಲದವರು ವೇದಿಕೆ ಮೇಲೆ ಬರ್ರಿ. ಕೇಳಿಸ್ತಾ ಇದೆ? ಬಿಳಿ ಸೀರೆ ಅವರು, ಹಳದಿ ಸೀರೆ ಹೆಂಗ್ ಸರಿ ನೋಡೋಣ. ಎಲ್ಲಾರು ಅವರು ಜುಂಜುರ್ವಾಡದ ಬಿಳಿ ಸೀರೆ ಉಟ್ಕೊಂಡ್ ಬಂದವರು ಮೇಲ್ಗಡೆ ಬಿಡ್ರಿ ಎಲ್ಲರೂ. ನಿಮ್ಗೆ ಹೇಳಕತ್ತನಲ್ಲಿ ಹಿಂದೆ ನಿಂತವ್ರು ವೇದಿಕೆ ಮೇಲೆ ಸಾಯರ್ ಸರಿ ರೀ. ಬರ್ರಿ ಅಕ್ಕ, ನೀವು ಬರ್ರಿ. ಹಳದಿ ಸೀರೆ ಅವ್ರು ಬರ್ರಿ ನೀವು. ಬಂಗಾರ ಕಲರ್, ಗೋಲ್ಡನ್ ಕಲರ್ ಸೀರೆ ಅವ್ರು ಬರ್ರಿ. ಬರ್ರಿ, ನಿಮ್ಮ ಭೇಟಿ ಅರ್ಪಣೆ ಮಾಡಿ ಹೋಗಿ ಬರ್ರಿ. ಇನ್ನ ಜುಂಜುರ್ವಾಡದ ಮಹಿಳಾ ಮಂಡಲದವರು ಬಿಳಿ ಸೀರೆ ಮೇಲೆ ಬರ್ರಿ. ಪಂಕಜ್ ತಿರುಪತಿ ಬಿಳಿ ಸೀರೆ ಮೇಲೆ ಬರ್ರಿ ನೋಡೋಣ. ಮುಂದಾಗ್ರಿ, ಲೇಜಿಂದಾರ ಹೋಗ್ರಿ ಅಲ್ಲಿ.
पांढरी साडी.
ಪಾಂಡ್ರಿ ಸಾಡಿ.
पांढरी साडी.
पांढरी साडी तर मराठी कोणाला कळत नाही.
त्याला काय करणार कळत नाही.
ಬಿಳಿ ಸೀರೆಯವ್ರು ಬರ್ಬೇಕು. ಬರ್ರಿ ನೀವು ಅಕ್ಕ. ಅಕ್ಕ ನೀವು ಬರ್ರಿ. ಓ ಅಕ್ಕ ಬರ್ರಿ. ಸ್ವಾಗತ ಸುಸ್ವಾಗತ. ಚಪ್ಪಾಳೆ ಬರ್ರಿ. ಜೈ ಹೋ. ಸರಿ, ಸರಿ. ಬಾಜು ಬಾಜು ಬರ್ರಿ. ಬಂದು ರೌಂಡ್ ಹಾಕಿ ಅಲ್ಲಿ ಈ ಕಡೆ ಹಿಂಗಾಶ್ ಹೋಗ್ಬೇಕು. ದಯವಿಟ್ಟು ಇಲ್ಲಿ ಯಾರು ಬಾಜು ಸರಿ, ಖಾಲಿ ಇದ್ದವ್ರು ನನಗೆ ಯಾರು ಕಾಣಿಸಬಾರ್ದು. ಇಲ್ಲ ತೆಗೆದುಕೊಂಡ್ರೆ ಸುಮ್ಮನೆ ಬರೀ ಅಕ್ಕ. ಪಟ್ನ ಇಟ್ಟು ಹೋಗ್ರಿ ಹಿಂಗಾಸಿ. ಹಾ, ಸಂಗೀತ ಸಾಥ್. ನೋಡಿ, ರಾಜ ದರ್ಬಾರಕ್ಕೆ ನಮ್ಮ ಮಹಿಳಾ ಮಂಡಲದವರು ಒಂದೇ ಕಲರ್ ಸೀರೆ, ಒಂದೇ ಕಲರ್ ಬಣ್ಣ, ಒಂದೇ ಕಲರ್ ಕಿರೀಟ, ಒಂದೇ ಕಲರ್ ಎಲ್ಲವನ್ನು ತೆಗೆದುಕೊಂಡು ಕಪ್ಪು ಕಾಣಿಕೆಯನ್ನು ತಂದಿದ್ದಾರೆ. ಜೋರಾಗಿ ಚಪ್ಪಾಳೆ ಬರಲಿ ಅವರಿಗೊಂದು. ಸ್ವಾಗತ ಸುಸ್ವಾಗತ. ಅಕ್ಕ, ಈ ಕಡೆ ಬರ್ರಿ. ಈ ಕಡೆ ಹಿಂಗಾಶೋ ಬರ್ರಿ, ಹಿಂಗಾಶೋ ಬರ್ರಿ, ಹಿಂಗಾಶೋ ಬರ್ರಿ. ಲಘು ಲಘು ಹೋಗ್ತಾರೆ, ತಡ ಮಾಡ್ಬೇಡ್ರಿ.
ಹಾ.
ಇನ್ನೊಂದು ಮಹಿಳಾ ಮಂಡಲದವರು ನಮ್ಮ ಬಿಳಿ ಸೀರೆಯನ್ನು ಉಟ್ಕೊಂಡು, ಶುಭ್ರವಾದಂತಹ ಸೀರೆಯನ್ನು ಉಟ್ಕೊಂಡು ಲೇಜಿಮ್ ಕೆ ಸಾಥ್, ಲೇಜಿಮ್ದೊಂದಿಗೆ ಭೇಟ್ ಅರ್ಪಣೆ ಮಾಡಕ್ಕೆ ಬಂದಿದ್ದಾರೆ. ಮುತ್ತು ರತ್ನ ಮಾಣಿಕ್ಯ ಆ ಜುಂಜುರ್ವಾಡದಲ್ಲಿ ಬೆಳೀತಕ್ಕಂಥ ಕಬ್ಬು ಹಣ್ಣುಗಳನ್ನ ಈ ರಾಜ್ಯ ದರ್ಬಾರದಲ್ಲಿ ತಂದು ಅರ್ಪಣೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಸ್ವಾಗತ ಸುಸ್ವಾಗತ. ಶುರು ಚಪ್ಪಾಳೆ. ಜೈ ಹೋ.
ಓ ಬನ್ನಿ ಬನ್ನಿ ನಿನ್ನ ಮಾತಾಯ. ಓ ಬನ್ನಿ ಬಂದೆ ನಿನ್ನ ಮಾತಾಯ. ಪಾರ್ಶ್ವನಾಥ ನಿನಗೆ ಜಯ ಜಯಕಾರ.
ನಿಮಗೆ ಜಯ ಜಯಕಾರ.
ಓ ಕಣ್ಣೆ ಕಣ್ಣೆ ನಿನ್ನ ಮಹಿಮೆಯ ಅಪಾರ. ಪಾರ್ಶ್ವನಾಥ ನಿನಗೆ ಜಯ.